ಶತ್ರು ಮಾನಭಂಗ ಮಾಡಲೆಂದು ಯೇಸು ವಸ್ತ್ರ ಸೆಳೆದು ಶತ್ರು ಕ್ರೂರ ನೀತರವರು, ಕ್ರೂರ ನೋವ ನೀತರವರು.
ಹತ್ತನೆಯ ಸ್ಥಳ. ಯೇಸು ಸ್ವಾಮಿಯ ಬಟ್ಟೆಗಳನ್ನು ಕಳಚಿ ನಗ್ನರಾಗಿಸುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ.
ದಿವ್ಯ ಯೇಸುವೆ, ಕಪಾಲ ಬೆಟ್ಟಕ್ಕೆ ಬಂದು ಸೇರಿದರು ನಿಮ್ಮ ವೇದನೆಗಳು ಕೊನೆಗೊಂಡಿಲ್ಲ. ನಿಮ್ಮ ಕೊನೆಯ ವಸ್ತುವಿನಂತಿದ್ದ ನಿಮ್ಮ ಬಟ್ಟೆಗಳನ್ನು ಸಹ ಸುಲಿದು ನಿಮ್ಮನ್ನು ಬೆತ್ತಲೆಗೊಳಿಸುತ್ತಾರೆ. ಈ ಜಗತ್ತಿನ ಕೊನೆಯ ಸಂಬಂಧವನ್ನು ನೀವು ಕಳಚಿಕೊಂಡರು ನಿರ್ಲಿಪ್ತರಾಗಿ ದೀನರಂತೆ ಶಿಲುಬೆಯ ಬುಡದಲ್ಲಿ ನಿಲ್ಲುತ್ತೀರಿ. ನಿಮ್ಮ ನೋವು, ನಿಂದನೆ, ಅವಮಾನಗಳನ್ನು ಸಹಿಸಿಕೊಳ್ಳುವ ಶಕ್ತಿಗಾಗಿ ನಿಮ್ಮ ತಂದೆಯಲ್ಲಿ ಮೌನವಾಗಿ ಪ್ರಾರ್ಥಿಸುತ್ತೀರಿ.
ಪ್ರಾರ್ಥನೆ. ತಂದೆಯೇ, ನೀವು ನಿಮ್ಮ ರೂಪದಲ್ಲಿ ಮಾನವನನ್ನು ನಿರ್ಮಿಸಿದರೂ ಅವರಿಗೆಲ್ಲ ಪ್ರಾಪಂಚಿಕ ಸುಖವನ್ನು ನೀಡಿದ್ದೀರಿ. ಈ ಜಗತ್ತಿನ ಮೋಹಕ್ಕೆ, ಆಕರ್ಷಣೆಗೆ ನಾವು ತುತ್ತಾಗದೆ ಶಾಶ್ವತ ಸುಖ ನೀಡುವ ನಿಮ್ಮನ್ನು ತ್ಯಜಿಸದಂತೆ ನಮ್ಮನ್ನು ಕಾಪಾಡಿರಿ ಸ್ವಾಮಿ. ನಮ್ಮ ಮೇಲೆ ದಯ ತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ.
ಮರದ ಕೈಗೆ ತಳ್ಳಿದೆ ಕೈಯ ಕಾಲುಗಳನ್ನು ಅವರ, ಮರದ ತೊಲೆಗೆ ತಳ್ಳಿದೆ ಕೈಯ ಕಾಲುಗಳನ್ನು ಅವರ, ಜಡಿದರವರು ಮೂಳೆಗಳಿಂದ, ಜಡಿದರವರು ಮೂಳೆಗಳಿಂದ. ಯೇಸು ಸ್ವಾಮಿ, ಹಿಂದೆ ನಾನು ಬಾರಯನ್ನ ಶಿಲುಬೆಯನ್ನು ದಿನವು ಹೊತ್ತು ನಡೆವೆನಾ, ದಿನವು ಹೊತ್ತು ನಡೆವೆ ನಾನು.
ಹನ್ನೊಂದನೆಯ ಸ್ಥಳ. ಯೇಸು ಸ್ವಾಮಿಯನ್ನು ಶಿಲುಬೆಗೆ ಏರಿಸುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ.
ಏಕೆಂದರೆ ನಿಮ್ಮ ಪವಿತ್ರ ಲೋಕವನ್ನು ರಕ್ಷಿಸಿದ್ದೀರಿ.
ದಿವ್ಯ ಯೇಸುವೆ, ಮಾನವನ ರಕ್ಷಣೆಗಾಗಿ ನಿಮ್ಮ ದೈವತ್ವವನ್ನು ತ್ಯಜಿಸಿ ಬಂದ ನೀವು ಈಗ ಅದನ್ನು ಪರಿಪೂರ್ಣಗೊಳಿಸಲು ನಿಮ್ಮ ದೇಹವನ್ನು ಮಾನವನಿಗೆ ಒಪ್ಪಿಸುತ್ತೀರಿ. ಅತ್ತ ಇತ್ತ ನೀವು ಕದಲದಂತೆ ನಿಮ್ಮ ದೈಹಿಕ ಸ್ವಾತಂತ್ರ್ಯವನ್ನು ಸಹ ಅಪಹರಿಸಲು ಇಬ್ಬರ ಕಳ್ಳರ ನಡುವೆ ನಿಮ್ಮನ್ನು ಶಿಲುಬೆಗೆ ಏರಿಸುತ್ತಾರೆ.
ಪ್ರಾರ್ಥನೆ. ತಂದೆಯೇ, ನಿಮ್ಮ ಕುಮಾರರು ಜನ ಜಯಿಸಿದ ಶಿಲುಬೆಯ ವಿಜಯೋತ್ಸವವನ್ನು ನಾವು ಸದಾ ಆಚರಿಸುವಂತೆ ಅನುಗ್ರಹಿಸಿರಿ. ಸಹನೆಯಿಂದ ಶಿಲುಬೆಯನ್ನು ಜಯಿಸಿ ಮೋಕ್ಷ ಭಾಗ್ಯ ಗಳಿಸಿಕೊಟ್ಟ ಪ್ರಭು ಕ್ರಿಸ್ತರ ರಕ್ಷಣಾ ವರಪ್ರಸಾದಗಳನ್ನು ಸಂಪೂರ್ಣವಾಗಿ ನಮ್ಮ ಮೇಲೆ ಸುರಿಸಿರಿ ಸ್ವಾಮಿ. ನಮ್ಮ ಮೇಲೆ ದಯ ತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ.
ಬಳಲಿ ಮೂರು ತಾಸು ಶಿಲುಬೆ ಮೇಲೆ ಸತ್ತರೇಸು, ಬಳಲಿ ಬಳಲಿ ಮೂರು ತಾಸು ಪಾಪಿನಗೆ ಜೀವವಿತ್ತು, ಪಾಪಿನಗೆ ಜೀವವಿತ್ತು. ಯೇಸು ಸ್ವಾಮಿ ಹಿಂದೆ ನಾನು ಭಾರ ಎನ್ನ ಶಿಲುಬೆಯನ್ನು ದಿನವೂ ಹೊತ್ತು ನಡೆವೆ ನಾನು, ದಿನವೂ ಹೊತ್ತು ನಡೆವೆ ನಾನು.
ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ.
ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ.
ದಿವ್ಯ ಯೇಸುವೆ, ತಾನು ಪ್ರೀತಿಸುವ ಒಬ್ಬನಿಗಾಗಿ ಪ್ರಾಣವನ್ನೇ ಕೊಡುವುದಕ್ಕಿಂತ ಹೆಚ್ಚಿನ ಪ್ರೀತಿ ಬೇರೊಂದಿಲ್ಲ ಎಂದ ನೀವು ಅದನ್ನು ಶಿಲುಬೆಯ ಮೇಲೆ ಪ್ರತ್ಯಕ್ಷವಾಗಿ ತೋರಿಸಿಬಿಟ್ಟಿರಿ. ಶಿಲುಬೆಯಿಂದ ನಿಮ್ಮನ್ನು ಕೊಂದವರನ್ನು ಕ್ಷಮಿಸಿದಿರಿ. ನಮ್ಮ ರಕ್ಷಣಾ ಕಾರ್ಯದ ಫಲವಾಗಿ ನಿಮ್ಮ ತಾಯಿಯನ್ನೇ ನಮಗೆ ನೀಡಿದಿರಿ. ಅಂತಿಮವಾಗಿ ಎಲ್ಲವೂ ಮುಗಿಯಿತು ಎನಿಸಿದಾಗ ನಿಮ್ಮ ತಂದೆಗೆ ನಿಮ್ಮ ಆತ್ಮವನ್ನು ಒಪ್ಪಿಸಿಕೊಟ್ಟಿರಿ.
ಪಾಪಿಯನ್ನ ರಕ್ಷಣೆಗಾಗಿ ಪ್ರಾಣ ನೀಗಿದ ಓ ಯೇಸು ಸ್ವಾಮಿ ನಿಮಗೆ ವಂದನೆ ಸದಾ. ಪಾಪಿಯನ್ನ ರಕ್ಷಣೆಗಾಗಿ ಪ್ರಾಣ ನೀಗಿದ ಓ ಯೇಸು ಸ್ವಾಮಿ ನಿಮಗೆ ವಂದನೆ ಸದಾ. ಶಿಲುಬೆ ಮರದ ಮೇಲೆ ತೂಗಿ ಮೃತ್ಯು ಆಪಿದ, ಶಿಲುಬೆ ಮರದ ಮೇಲೆ ತೂಗಿ ಮೃತ್ಯು ಆಪಿದ, ಪರಮತ್ಯಾಗಿ ಯೇಸು ನಿಮಗೆ ಮಣಿವೆ ನಾ ಸದಾ. ಪರಮತ್ಯಾಗಿ ಯೇಸು ನಿಮಗೆ ಮಣಿವೆ ನಾ ಸದಾ. ಪಾಪಿಯನ್ನ ರಕ್ಷಣೆಗಾಗಿ ಪ್ರಾಣ ನೀಗಿದ
ಓ
ಯೇಸು ಸ್ವಾಮಿ ನಿಮಗೆ
ವಂದನೆ ಸದಾ. ಪ್ರಾರ್ಥನೆ. ತಂದೆಯೇ, ನಮಗಾಗಿ ಪ್ರಾಣವಿತ್ತ ನಿಮ್ಮ ಕುಮಾರರು ನಿಮ್ಮ ಚಿತ್ತವನ್ನೇ ನೆರವೇರಿಸಿದಂತೆ ನಾವು ಸಹ ಸದಾ ಕಾಲ ನಿಮ್ಮ ಚಿತ್ತಕ್ಕೆ ಪ್ರಾಮಾಣಿಕರಾಗಿರುವಂತೆ ಮಾಡಿರಿ. ಪರಮ ಸಂಸ್ಕಾರದಲ್ಲಿ ಭಾಗಿಯಾಗಿ ಅದರ ಪುಣ್ಯ ಪುಣ್ಯ ಫಲಗಳನ್ನು ಅನುಭವಿಸುವಂತೆ ಮಾಡಿರಿ ಸ್ವಾಮಿ.
ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯವು ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ. ನಮಗೆ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು
ದಯ ತೋರಿ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ.
ಮೇರಿ ಮಾತೆ ಮಡಿಲಲ್ಲಿಡಲು, ಶಿಲುಬೆಯಿಂದ ಶವವ ತರಲು, ಮೇರಿ ಮಾತೆ ಮಡಿಲಲ್ಲಿಡಲು, ತಾಯಿ ಅಳಲು ಕೇಳುವುದೆಂತು, ತಾಯಿ ಅಳಲು ಕೇಳುವುದೆಂತು.
ಹದಿಮೂರನೆಯ ಸ್ಥಳ. ಯೇಸುವಿನ ಶರೀರವನ್ನು ಮಾತೆಯ ಮಡಿಲಲ್ಲಿ ಇಡುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ.
ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ.
ದಿವ್ಯ ಯೇಸುವೆ, ನಿಮ್ಮ ಆತ್ಮವು ತಂದೆಯನ್ನು ಸೇರಿದಾಗ ನಿಮ್ಮ ಶತ್ರುಗಳಿಗೆ ಉಳಿದಿದ್ದು ನಿಮ್ಮ ಶರೀರವಷ್ಟೇ. ದೇಹವನ್ನು ಕೊಂದವರಿಗೆ ಆತ್ಮವನ್ನು ಮುಟ್ಟಲು ಸಾಧ್ಯವಾಗಲಿಲ್ಲ. ನಿಮ್ಮ ತಾಯ ಗರ್ಭದಿಂದ ಬಂದ ಶರೀರ ಮತ್ತೆ ಆಕೆ ಮಡಿಲಿಗೆ ಸೇರಿತು. ತಾನು ಪೋಷಿಸಿದ ಆ ಶರೀರ ಇಡೀ ಮನುಷ್ಯ ಕುಲಕ್ಕೆ ಮುಕ್ತಿ ಕೊಟ್ಟ ಆ ಶರೀರವನ್ನು ಮಾತೆ ಆರಾಧಿಸುತ್ತಾ ಪೂಜಿಸುತ್ತಾರೆ.
ಪ್ರಾರ್ಥನೆ. ಅಮ್ಮ ಮರಿಯ, ನಿಮ್ಮ ನೋವನ್ನೆಲ್ಲ ಒ- ಒಬ್ಬಂಟಿಯಾಗಿ ಅನುಭವಿಸಿದ್ದೀರಿ. ನಮ್ಮಲ್ಲಿ ಯಾರಾದರೂ ಕಾಯಿಲೆ ಬಿದ್ದರೆ ಅಥವಾ ಸತ್ತರೆ ನಾವು ಎಷ್ಟು ಅಳುತ್ತೇವೆ. ಆದರೆ ನಿಮ್ಮ ಪ್ರಿಯ ಕುಮಾರ ಸತ್ತಾಗಲೂ ನೀವು ಎಷ್ಟು ವಿಶ್ವಾಸದಿಂದ, ಧೈರ್ಯದಿಂದ ಇದ್ದೀರಿ. ಅಮ್ಮ, ನಿಮ್ಮ ಕುಮಾರರಂತೆ ನಿಮ್ಮ ಈ ಧರ್ಮಸಭೆಯನ್ನು ನಿಮ್ಮ ಮಡಲಲ್ಲಿರಿಸಿಕೊಂಡು ಕಾಪಾಡಿರಿ. ನಿಮ್ಮ ಮಕ್ಕಳಾದ ನಮಗೆ ನಿಮ್ಮಷ್ಟು ಆಳವಾದ ವಿಶ್ವಾಸ, ಭಕ್ತಿ, ಪ್ರೀತಿ ಮತ್ತು ತ್ಯಾಗವನ್ನು ನಮ್ಮ ಜೀವನದಲ್ಲಿಯೂ ಪಡೆಯುವಂತೆ ಕೃಪೆ ಮಾಡಿರಿ ತಾಯೇ.
NamoMariya, ಪ್ರಸಾದ ಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ
ನಮ್ಮ ಮೇಲೆ ದಯ ತೋರೆ ಸ್ವಾಮಿ. ವಿಶ್ವಾಸಿಗಳ ಆತ್ಮಗಳು ಸರ್ವೇಶನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ.
ಶಿಷ್ಯ ವೃಂದ ಬಳಿಗೆ ಬಂದು ಅಂತ್ಯಕ್ರಿಯೆ ಮಾಡಿ ಅಂದು, ಶಿಷ್ಯ ವೃಂದ ಬಳಿಗೆ ಬಂದು ಅಂತ್ಯಕ್ರಿಯೆ ಮಾಡಿ ಅಂದು, ಪುನರುತ್ಥಾನ ಎದುರು ನೋಡ್ದರು, ಪುನರುತ್ಥಾನ ಎದುರು ನೋಡ್ದರು.
ಹದಿನಾಲ್ಕನೆಯ ಸ್ಥಳ. ಸ್ವಾಮಿ ಯೇಸುವಿನ ಶರೀರವನ್ನು ಭೂಸ್ಥಾಪನೆ ಮಾಡುತ್ತಾರೆ. ಸ್ವಾಮಿ ಯೇಸುವೆ, ನಿಮ್ಮನ್ನು ಆರಾಧಿಸಿ ನಮಸ್ಕರಿಸಿ ನಿಮಗೆ ಕೃತಜ್ಞತಾ ಸ್ತೋತ್ರವನ್ನು ಮಾಡುತ್ತಿದ್ದೇವೆ.
ಏಕೆಂದರೆ ನಿಮ್ಮ ಪವಿತ್ರ ಶಿಲುಬೆಯಿಂದ ಲೋಕವನ್ನು ರಕ್ಷಿಸಿದ್ದೀರಿ.
ದಿವ್ಯ ಯೇಸುವೆ, ಆತ್ಮ ಅವಿನಾಶಿ ಎಂಬುದನ್ನು ನಿಮ್ಮ ಶತ್ರುಗಳು, ದೇವರ ಪ್ರೀತಿಯ ಮಕ್ಕಳು ಎನಿಸಿಕೊಂಡವರು ಅರಿಯಲಿಲ್ಲ. ನಶಿಸಲು ನೀವು ಬಿಟ್ಟು ಹೋದ ಶರೀರದ ಮೇಲೆಯೂ ಒಡೆತನ ತೋರಿ ಅದನ್ನು ಬಲವಾಗಿ ಕಾಯುತ್ತಾ ಕುಳಿತರು. ತಮ್ಮ ಅಜ್ಞಾನದೊಂದಿಗೆ ಪಾಪದಲ್ಲೂ ಮುಳುಗಿ ಹೋಗಿದ್ದ ಅವರನ್ನು ಕೊನೆಗೆ ನೀವೇ ಕ್ಷಮಿಸಬೇಕಾಯಿತು.
ಪ್ರಾರ್ಥನೆ. ಕರುಣಾಳು ದೇವರೇ, ಈ ಲೋಕವನ್ನು ಬಿಟ್ಟು ತೆರಳಿದಿರುವ ಎಲ್ಲರ ಆತ್ಮಕ್ಕೆ ವಿಶ್ರಾಂತಿ ನೀಡಿರಿ. ನಾವು ನಮ್ಮ ಕುಟುಂಬಗಳಲ್ಲಿ ಮರಣ ಹೊಂದಿದ ಎಲ್ಲ ಆತ್ಮಗಳನ್ನು ನೆನೆಸಿ ಅವರನ್ನು ನಿಮ್ಮ ವಶಕ್ಕೆ ಒಪ್ಪಿಸುತ್ತೇವೆ. ಅವರ ಆತ್ಮಕ್ಕೆ ಶಾಂತಿ ನೆಮ್ಮದಿಯನ್ನು ನೀಡಿರಿ. ಈ ಶರೀರ ನಶ್ವರವೆಂಬ ಅರಿವನ್ನು ನೀಡಿ ನಮ್ಮನ್ನು ನಿಮ್ಮ ಸ್ವರ್ಗ ಸಾಮ್ರಾಜ್ಯಕ್ಕೆ ಬಾಧ್ಯಸ್ಥರಾಗುವಂತೆ ಮಾಡಿರಿ. ನಿಮ್ಮ ಅನುಗ್ರಹದ ನೆರಳಲ್ಲಿ ಸದಾ ನಾವು ಬೆಳೆ ಬಾಳುವಂತೆ ಆಶೀರ್ವದಿಸರೇ ಸ್ವಾಮಿ.
ಆಮೆನ್.
ನಮ್ಮ ಮೇಲೆ ದಯ ತೋರೆ ಸ್ವಾಮಿ.
ನಮ್ಮ ಮೇಲೆ ದಯೆ ತೋರಿ ಸ್ವಾಮಿ.
ವಿಶ್ವಾಸಿಗಳ ಆತ್ಮಗಳು ಸರ್ವೇಶ್ವರನ ಕೃಪೆಯಿಂದ ಸಮಾಧಾನದಲ್ಲಿ ವಿಶ್ರಮಿಸಲಿ.
ಆಮೆನ್.
ಯೇಸು ಸ್ವಾಮಿ ಪಾಠ ಪಾಡು ಮನುಜ ಧ್ಯಾನ. ಯೇಸು ಸ್ವಾಮಿ ಪಾಠ ಪಾಡು ಮನುಜ ನೀನು ಧ್ಯಾನ ಮಾಡು, ಪಾಪಿಯೇನಾಗಿ ಅಯ್ಯೋ ಕೇಳು, ಪಾಪಿಯೇನಾಗಿ ಅಯ್ಯೋ ಕೇಳು. ಯೇಸು ಸ್ವಾಮಿ ಹಿಂದೆ ನಾನು ಬಾರಯನ್ನ
ಶಿಲುಬೆಯನ್ನು ದಿನವೂ ಹೊತ್ತು ನಡೆವೆ ನಾನು, ದಿನವೂ ಹೊತ್ತು ನಡೆವೆ ನಾನು.
ಅಂತಿಮ ಪ್ರಾರ್ಥನೆ. ಪ್ರಭು ಕ್ರಿಸ್ತರನ್ನು ಪುನರುತ್ಥಾನಗೊಳಿಸಿದ ಸರ್ವಶಕ್ತರಾದ ದೇವರೇ, ನಿಮ್ಮ ಕುಮಾರರು ನಿಮ್ಮ ಬಲಪಾರ್ಶ್ವದಲ್ಲಿ ಆಸೀನರಾಗಿರುವಾಗ ನಮ್ಮ ಮನಸ್ಸು ಹೃದಯ ಅವರತ್ತ ನಾಟಿರುವಂತೆ ಮಾಡಿರಿ. ಈ ಲೌಕಿಕ ವಿಷಯಗಳಲ್ಲಿ ಮಗ್ನರಾಗಿ ನಮ್ಮ ಆತ್ಮವನ್ನು ಕಳೆದುಕೊಳ್ಳದಂತೆ ಎಚ್ಚರವನ್ನು, ಜಾಗೃತ ಭಾವವನ್ನು ನಮಗೆ ನೀಡಿರಿ. ನಾವು ಯೇಸು ಸ್ವಾಮಿಯೊಂದಿಗೆ ಸತ್ತು ಅವರೊಂದಿಗೆ ಪುನರುತ್ಥಾನ ಹೊಂದುವ ಹೊಂದುವಂತಾಗಲಿ. ಕೊನೆಗೆ ಯೇಸು ಸ್ವಾಮಿ ಪ್ರತ್ಯಕ್ಷರಾಗಿರುವಾಗ ನಾವು ಸಹ ಅವರ ಜೊತೆಯಲ್ಲಿ ಮಹಿಮೆಯೊಂದಿಗೆ ನಿಮ್ಮನ್ನು ಕಾಣುವಂತೆ ಅನುಗ್ರಹಿಸಿರಿ. ಪರಿಶುದ್ಧ ದೇವಮಾತೆಯೇ, ನಿಮ್ಮ ಕುಮಾರನನ್ನು ನಿಷ್ಠೆಯಿಂದ ಹಿಂಬಾಲಿಸುವಂತೆಯೂ ಅವರ ಹಾದಿಯಲ್ಲಿ ನಡೆದು ನಮಗೆ ಬಂದೊದಗುವ ಎಲ್ಲ ಕಷ್ಟಗಳನ್ನು ನಿಮ್ಮ ಕುಮಾರ ಕ್ರಿಸ್ತರ ಶಿಲುಬೆಯ ಪಾಲೆಂದು ಭಾವಿಸಿ ಅದನ್ನು ಸಹನೆಯಿಂದ ಹೊತ್ತು ನಡೆಯುವಂತೆಯೂ ನಮಗೆ ನಿಮ್ಮ ದೃಢತೆ ನೀಡಿ ನಿಮ್ಮ ಕುಮಾರರ ಹೆಜ್ಜೆಗಳಲ್ಲಿ ಸದಾ ಮುನ್ನಡೆಸುವಂತೆ ಮಾಡಿರಿ.
ಆಮೆನ್.
ಯೇಸು ಕ್ರಿಸ್ತರ ವಾಗ್ದಾನಗಳಿಗೆ ನಾವು ಪಾತ್ರರಾಗುವಂತೆ
ಪರಿಶುದ್ಧ ವ್ಯಾಕುಲ ಮಾತೆಯೇ ನಮಗಾಗಿ ಪ್ರಾರ್ಥಿಸಿರಿ.
ಪೋಪ್ ಜಗದ್ಗುರುಗಳಿಗಾಗಿ ಪ್ರಾರ್ಥಿಸೋಣ. ಕರ್ತರೆ, ನಮ್ಮ ಜಗದ್ಗುರುಗಳಿಗೆ ಪೂರ್ಣ ಆರೋಗ್ಯವನ್ನು ದಯಪಾಲಿಸಿರಿ.
ಕರ್ತರೇ, ನಮ್ಮ ಜಗದ್ಗುರುಗಳಿಗೆ
ಈ ಧರ್ಮಸಭೆಯನ್ನು ನಿಮ್ಮ ಹೆಜ್ಜೆಗಳಲ್ಲಿ ಮುಂದುವರಿಸುತ್ತಾ ಬರುವ ಎಲ್ಲ ಅಡೆತಡೆಗಳನ್ನು ಎದುರಿಸಲು ಅವರಿಗೆ ಶಕ್ತಿ ನೀಡಿರಿ. ನಿಮ್ಮ ಅನುಗ್ರಹದಿಂದ ಅವರು ನಿಮ್ಮ ಪ್ರಿಯವಾದುದನ್ನೇ ಆಲೋಚಿಸಿ ಈಡೇರಿಸಲು ಅವರ ಮೇಲೆ ನಿಮ್ಮ ದಯೆಯನ್ನು ತೋರಿರಿ.
ಪಾಪ್ ಜಗದ್ಗುರುಗಳ ಅಭಿಪ್ರಾಯಗಳಿಗಾಗಿ ಪ್ರಾರ್ಥಿಸೋಣ. ಸ್ವರ್ಗದಲ್ಲಿರುವ ನಮ್ಮ ತಂದೆ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೇಡುಗಳಿಂದ ನಮ್ಮನ್ನು ರಕ್ಷಿಸಿರಿ. NamoMariya, ಪ್ರಸಾದ ಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ.
ಮೃತರಾದ ವಿಶ್ವಾಸಿಗಳಿಗಾಗಿ ಪ್ರಾರ್ಥಿಸೋಣ.
ಪಾಪಗಳನ್ನು ಕ್ಷಮಿಸುವ ನಮ್ಮನ್ನು
ನಮ್ಮನ್ನು ರಕ್ಷಿಸಿ ಕಾಪಾಡುವ ಸ್ವಾಮಿ ಯೇಸುವೆ, ನಮ್ಮನ್ನು ಬಿಟ್ಟು ಅಗಲಿರುವ ನಮ್ಮ ಬಂಧುಗಳಿಗೂ ಸದಾ ಸ್ನೇಹಿತರಿಗೂ ನಮ್ಮ ಸಹಾಯ ಮಾಡಿರುವ ಎಲ್ಲರಿಗೂ ನಿಮ್ಮ ಸ್ವರ್ಗ ಸಾಮ್ರಾಜ್ಯದ ಬಾಗಿಲನ್ನು ತೆರೆದು ಅವರನ್ನು ಸೇರಿಸಿಕೊಳ್ಳಿರಿ. ಕರ್ತರೆ, ಮೃತರಿಗೆ ನಿತ್ಯ ವಿಶ್ರಾಂತಿ ದಯಪಾಲಿಸಿರಿ. ಕರ್ತರೆ, ಮೃತರಿಗೆ ನಿತ್ಯ ವಿಶ್ರಾಂತಿಯನ್ನು ದಯಪಾಲಿಸಿರಿ. ಕರ್ತರೆ, ಮೃತರಿಗೆ ನಿತ್ಯ ವಿಶ್ರಾಂತಿ ದಯಪಾಲಿಸಿರಿ. ಪ್ರಭು ಕ್ರಿಸ್ತರೇ, ಜೀವಂತ ದೇವರ ಕುಮಾರರೇ, ನಮ್ಮ ಪಾಪಗಳಿಗಾಗಿ ಈ ಲೋಕದ ಮುಕ್ತಿಗಾಗಿ ನಿಮ್ಮ ಅಮೂಲ್ಯ ರಕ್ತವನ್ನು ಸುರಿಸಿ ಶಿಲುಬೆಯ ಮೇಲೆ ಪ್ರಾಣವನ್ನು ಅರ್ಪಿಸಿದ್ದೀರಿ. ನಾವು ಸಹ ನಿಮ್ಮ ಮೇ ನಿಮ್ಮೊಂದಿಗೆ ಈ ಸ್ವರ್ಗಾನಂದವನ್ನು ಅನುಭವಿಸುವಂತೆ ಅನುಗ್ರಹಿಸಿರಿ. ನಮ್ಮ ಪೂಜ್ಯ ತಾಯಿ ಕನ್ಯಾಮರಿಯಮ್ಮನವರೇ, ಈಗಲೂ ನಮ್ಮ ಮರಣದ ಸಮಯದಲ್ಲೂ ನಮ್ಮೊಡನೆ ಇದ್ದು ನಮ್ಮನ್ನು ರಕ್ಷಿಸಿ ಕಾಪಾಡಿರಿ ತಾಯಿ. ಪ್ರಭುವೇ, ಭಕ್ತಿಯು ಕುಗ್ಗಿ ಹೋಗಿ ವಿಶ್ವವು ತಣ್ಣಗಾಗಿರುವ ಕಾಲದಲ್ಲಿ ನಿಮ್ಮ ದಿವ್ಯ ಪ್ರೇಮಾಗ್ನಿಯಿಂದ ನಮ್ಮನ್ನು ಹೃದಯ ನಮ್ಮ ಹೃದಯಗಳನ್ನು ಪ್ರಜ್ವಲಿಸುವ ಹಾಗೂ ಸಂತ ಫ್ರಾನ್ಸಿಸ್ ಎಂಬುವರ ಅವಯವಗಳನ್ನು ನಿಮ್ಮ ಪಂಚಗಾಯಗಳ ಪೂಜ್ಯ ಲಾಂಛನವನ್ನು ಆಶ್ಚರ್ಯಕರವಾಗಿ ತಾಕಿಸಿದ್ದೀರಿ. ಈ ಸಂತರ ಪ್ರಾರ್ಥನೆಗಳ ಮೂಲಕ ನಮ್ಮ ಈ ಜೀವನದ ಅನೇಕ ಶಿಲುಬೆಗಳನ್ನು ಪ್ರತಿದಿನವೂ ಹೊತ್ತು ನಡೆದು ಆ ತಪಸ್ಸಿಗೆ ತಕ್ಕ ಫಲಗಳನ್ನು ಅನುಭವಿಸುವಂತೆ ನಮ್ಮ ಪ್ರಭು ಯೇಸು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಯೇಸು ಕ್ರಿಸ್ತರೇ, ನಮ್ಮನ್ನು ಕ್ಷಮಿಸಿರಿ ಸ್ವಾಮಿ.
ಇಂದು ಮುಂದೆಂದೂ ಕೋಪ ಮಾಡಬೇಡಿರಿ.
ಕರುಣಾಮೂರ್ತಿ ಯೇಸುವೆ, ಮೃತರೇದ ಮೃತರಾದ ಭಕ್ತರಿಗೆ ವಿಶ್ರಾಂತಿ ನೀಡಿರಿ.
ಆಮೇನ್.
ಸ್ವಾಮಿ, ನಮ್ಮನ್ನು ಆಶೀರ್ವದಿಸಿ ಪಾಲಿಸಿರಿ. ನಮಗಾಗಿ ಚಾಟಿಯಿಂದ ಹೊಡೆಯಲ್ಪಟ್ಟ ಯೇಸುವೆ, ಶಿಲುಬೆಯನ್ನು ಏರಿ ಅದರಲ್ಲಿ ಪ್ರಾಣತ್ಯಾಗ ಮಾಡಿದವರೇ, ನಮ್ಮನ್ನು ಸದಾ ಕಾಲವೂ ಆಶೀರ್ವದಿಸಿ ಕಾಪಾಡಿರಿ. ಪ್ರಭು ಕ್ರಿಸ್ತರು ನಿಮ್ಮೊಡನೆ ಇರಲಿ.
ನಮ್ಮ ರಕ್ಷಕರಾದ ಪ್ರಭು ಯೇಸು ಕ್ರಿಸ್ತರು ಶಿಲುಬೆಯಲ್ಲಿ ಮರಣ ಹೊಂದಿದ ಪ್ರಭು ಯೇಸು ಪುನರುತ್ಥಾನಗೊಂಡು ನಮ್ಮೆಲ್ಲರನ್ನು ಸದಾ ಕಾಲವು ಆಶೀರ್ವದಿಸಲಿ. ಆಮೇನ್. ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮನ್ನು ಸದಾ ಕಾಲವು ಆಶೀರ್ವದಿಸಲಿ. ಆಮೇನ್.
ನನ್ನ ಯೇಸುವಿನ ಕೃಪೆಯು ನನಗೆ ಸಾಕು ಈ ಲೋಕದೊಳು. ನನ್ನ ಯೇಸುವಿನ ಕೃಪೆಯು ನನಗೆ ಸಾಕು ಈ ಲೋಕದೊಳು. ನಾನು ಆತನಲ್ಲಿ ನಿತ್ಯ ಜೀವಿಸುವೆ ಆ ಗುರಿ ಮುಟ್ಟುವ ತನಕ. ನಾನು ಆತನಲ್ಲಿಯೇ ನಿತ್ಯ ಜೀವಿಸುವೆ ಆ ಗುರಿ ಮುಟ್ಟುವ ತನಕ. ಮುಂದೆ ಹೋಗುವೆನು ನನ್ನ ಯೇಸುವಿನೊಂದಿಗೆ, ಹಿಂದೆ ನೋಡದೆ ಹೋಗುವೆನು ಆ ಗುರಿ ಮುಟ್ಟುವ ತನಕ. ಹಿಂದೆ ನೋಡದೆ ಹೋಗುವೆನು ಆ ಗುರಿ ಮುಟ್ಟುವ ತನಕ. ಪುತ್ರರೊಡಗೂಡಿ ಹರಸೇವನು ತಾಯಿ. ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಿಯರೇ, ಶಿಲುಬೆ ಬಳಿ.